ಸೇಡಿಟ್ಟ ಮನೆತನವನ್ನು ಸರ್ವನಾಶ ಮಾಡಲು ಕಣ್ಣಿಟ್ಟ ಹೆಣ್ಣಿನ ಶೀಲವನ್ನು ಸುಟ್ಟು ಹಾಕಿ ಆ ನನ್ನ ವೈರಿಗಳ ಮನೆತನವನ್ನು ಮಸನ ಮಾಡುವ ಮುಹೂರ್ತ ಇಂದು ಸಾವಿರಹಳ್ಳಿ ಸಾಹುಕಾರ ಭದ್ರೇಗೌಡರಿಗೆ ಕೂಡಿ ಬಂದಿತ್ತು. ಅದಕ್ಕಾಗಿ ಆ ರಾಜೇಶನ ತಂಗಿ ಜ್ಯೋತಿಯನ್ನು ಕಿಡ್ನಾಪ್ ಮಾಡಿಕೊಂಡು ಬರಲು ನನ್ನ ಬಲಗೈಯಾದ ನರೇಂದ್ರನನ್ನು ಕೊಟ್ಟು ಕಳಿಸಿದ್ದೇನೆ. ಓಹೋ, ಆ ಜ್ಯೋತಿಯನ್ನು ಕಿಡ್ನಾಪ್ ಮಾಡಿಕೊಂಡು ಬರಲು ಹೋಗುತ್ತೇನೆ ಎಂದು ಹೇಳಿ ಹೋದ ನರೇಂದ್ರ ಇಷ್ಟು ಸಮಯವಾದರೂ ಇನ್ನೂ ಏಕೆ ಬರಲಿಲ್ಲ? ಯಾಕೆ ಏನಾದರೂ ಈ ನನ್ನ ಕೆಲಸ ಕಾರ್ಯಗಳಿಗೆ ಬೆಕ್ಕು ಏನಾದರೂ ಅಡ್ಡಿ ಬಂದಿರುವುದೇ? ಬರಲಿ ಬರಲಿ.
ನಮಸ್ಕಾರ ಸಾಹುಕಾರ್ರೆ, ನಮಸ್ಕಾರ. ನೀವು ಬಯಸಿದ ಇಚ್ಛೆಯನ್ನು ರೆಕ್ಕೆ ಕಿತ್ತು ಎತ್ತಿಕೊಂಡು ಬಂದಿದ್ದೇನೆ. ಇನ್ನು ಮೇಲೆ ನಿಮ್ಮ ಮನಸ್ಸಿಗೆ ಬಂದಾಗ ಯೋಚಿಸಿಕೊಳ್ಳಬಹುದು.
ಮೆಚ್ಚಿದ ನರೇಂದ್ರ, ಈ ನಿನ್ನ ಚಾಣಾಕ್ಷದ ಬುದ್ಧಿಯನ್ನು ನೋಡಿ.
ಚಾಂಡಾಲ, ಇವನು ಕೊಡುತ್ತಿರುವ ಹೆಣ್ಣು ಲಾಸ್ಗೆ ಮರುಳಾಗಿ, ಅವನು ಕೊಡುತ್ತಿರುವ ದುಡ್ಡಿಗೆ ಮರುಳಾಗಿ ನನ್ನನ್ನು ಈ ಶ್ರೀಮಂತರ ಪಕ್ಕದಲ್ಲಿ ಮಲಗಿಸೋದಕ್ಕೆ ಬಂದಿದ್ದೆಲ್ಲ ನಾಚಿಕೆ ಆಗುದಿಲ್ವಾ ನೀನು ಮಾಡುವ ಕೆಲಸಕ್ಕೆ?
ನಾಚಿಕೆ ನಾಚಿಕೆ ಮುದಿಟ್ಟುಕೊಂಡು ನಡೆದರೆ ನಿಮ್ಮತ್ತ ನಾರಿಗಳ ಶೀಲ ಉಳಿಸೋರು ಯಾರು? ಒತ್ತು ಎಣ್ಣೆ ಸೋಮನೆ ಕಿರ್ಚಾಡ್ ಕೊಡಬೇಡ ನಿನಗೆ ಗಂಟಲವನು.
ನಾನಾಯ್ತ, ನೀನೊಬ್ಬ ಮನುಷ್ಯನೇ ಅಲ್ಲ, ನೀನೊಬ್ಬ ನೀಚ. ನಾನು ನಿನ್ನ ತಂಗಿ ಸಮಾನವೇ? ನನ್ನ ವಯಸ್ಸು ನಿನಗೂ ತಂಗಿ ಇಲ್ಲವೇ? ಇದ್ದರೆ ಅವಳನ್ನು ಕರೆದುಕೊಂಡು ಬಂದು ಈ ಗೋಡನ ಪಕ್ಕದಲ್ಲಿ ಮಲಗಿಸು. ಅದನ್ನು ಬಿಟ್ಟು ನನ್ನನ್ನು ಕರೆದುಕೊಂಡು ಬಂದಿದ್ದೆಲ್ಲ ನಾಚಿಕೆ ಅನ್ನೋದಿಲ್ವಾ ನಿನಗೆ?
ಲೇ ಜ್ಯೋತಿ, ನನ್ನ ತಂಗಿಯರ ಶರಗಾಸ ಸೂಳೆತನವನ್ನು ಬಯಸುವುದೇ ಹುಚ್ಚು ಎಣ್ಣೆ. ಬಾಸ್, ಸಮಯ ಕಳೆದಂತೆ ಇವಳ ಸೊಕ್ಕು ಹೆಚ್ಚಾಗುತ್ತದೆ. ಇವಳ ಸೀಸುಕೊಂಡು ಉಣ್ಣಬಹುದು.
ಓಕೆ ನರೇಂದ್ರ, ನೀನು ಹೇಳಿದಂತೆ ನಾನೀಗ ನನ್ನ ಕಾಮದ ಕೆಲಸವನ್ನು ಪ್ರಾರಂಭ ಮಾಡುವೆ.
ಬೇಡಿಗೋಡು, ದಯವಿಟ್ಟು ನಾನು ನಿಮ್ಮ ಕೈ ಮುಗಿದು ಬೇಡಿಕೊಳ್ತೀನಿ, ನನ್ನ ಶೀಲವನ್ನು ಹಾಳು ಮಾಡಬೇಡಿ. ಬೇಕಾದ್ರೆ ನಿಮ್ಮ ಕಾಲು ಮುಟ್ಟಿ ಬೇಡಿಕೊಳ್ಳುತ್ತೇನೆ.
ಬಾಸ್, ನಾನು ಸ್ವಲ್ಪ ಹೋಗಿ ತೆಂಗಿನ ತೋಟದಲ್ಲಿ ಹೋಗಿ ವಿಶ್ರಾಂತಿ ತೆಗೆದುಕೊಂಡು ಬರ್ತೇನೆ. ನಿಮ್ಮ ಕೆಲಸವನ್ನು ಸುರಕ್ಷಿತ ಮುಗಿಸಿ.
ನೋಡು ಜ್ಯೋತಿ, ಬಹು ದಿನಗಳಿಂದ ಹೊತ್ತ ಕನಸು ಇಂದು ನನಸಾಗುವ ಕಾಲ ಕೂಡಿ ಬಂದಿದೆ ಈ ಸಾವಿರಹಳ್ಳಿ ಸೌಕಾರ ಭದ್ರೇಗೌಡನಿಗೆ. ಏ ಬಾ ಜ್ಯೋತಿ, ತಡ ಮಾಡದ ಈಡೇರಿಸು ಬಾ ಈ ಸಾವಿರಹಳ್ಳಿ ಸೌಕಾರ ಭದ್ರೇಗೌಡರ ಕಾಮದಾಸೆಯನ್ನು.
ಸೌಕರ್ಯ, ಅನ್ಯಾಯವಾಗಿ ನನ್ನ ಜೀವನವನ್ನು ಹಾಳು ಮಾಡಬೇಡಿ. ನೋಡಿ, ನಾನು ಹೇಳೋ ಮಾತನ್ನು ಕೇಳಿ ನಿಮ್ಮ ಕಾಲು ಬಿದ್ದು ಬೇಡಿಕೊತೀನಿ, ಬಿಟ್ಟು ಬಿಡಿ ನಾನು.
ಸರಿ ಆತಗೆ ಕಾಲಿಗೆ ಬಿದ್ದರು ಕಾಮ ತುಂಬಿದ ಸಾವಿರಹಳ್ಳಿ ಸೌಕಾರ ಭದ್ರೇಗೌಡನ ಕಟುಕತನದ ಹೃದಯ ಕರಗಿ ನೀರಾಗಲಾರದು.
ನೋಡು, ನೀನು ಇಷ್ಟೊಂದು ಪರಿಪರಿಯಾಗಿ ಬೇಡ್ಕೊಡ್ತಾ ಇದೆ ಅಂದ್ರೆ ನನ್ನ ಮನಸ್ಸು ಕೂಡ ಕರೀತಾ ಇದೆ. ನೋಡಿ, ಒಂದ್ ಕೆಲಸ ಮಾಡ್ತೀಯ?
ಏನದು?
ನೋಡಿ, ನಿನ್ನ ಶೀಲ ಸುಖ ನನಗೇನು ಜಸ್ಟ್ ಬೇಕಾಗಿಲ್ಲ. ಒಂದು ಈ ನನ್ನ ಕೆನ್ನೆಗೆ ಸ್ವಲ್ಪ ಕಚ್ಚ ಕಚ್ಚನೆ ಕಡಿದು ಸ್ವೀಟಾದ ಮುತ್ತು ಕೊಟ್ರೆ ಸಾಕು.
ಈ ಸಾಹುಕಾರ ಹೇಳಿದ ಹಾಗೆ ಇವನ ಮಾತಂತ ಕೇಳಿ ನಾನು ಇಲ್ಲಿಂದ ಪಾರಾಗಲೇಬೇಕು. ಇಲ್ಲದೆ ಹೋದ್ರೆ ಈ ನನ್ನ ಶೀಲ ಹಾಳಾಗುವುದಂತೂ ಖಂಡಿತ. ನಾನು ಹೇಗೆ ಬೇಡಿಕೊಂಡ್ರು ಬಿಡುವಂತ ಮನುಷ್ಯ ಇವನಲ್ಲ. ಅಂದ ಮೇಲೆ ಇವನ ಮಾತಿಗೊಪ್ಪಿ ನಾನು ಇಲ್ಲಿಂದ ಪಾರಾಗುವುದೇ ಒಳ್ಳೆಯದು. ಆಯ್ತು ಗೌಡ್ರೆ, ನೀವು ಹೇಳಿದಾಗೆ ಆಗಲಿ. ನೀವು ಹೇಳಿದಂತೆ ಕೊಡೋದಕ್ಕೆ ಸಿದ್ಧವಾಗಿದ್ದೀನಿ.
ನೋಡಿ ಜ್ಯೋತಿ, ನೀನು ಈ ಸಾವಿರಹಳ್ಳಿ ಸಾಹುಕಾರ ಭದ್ರೇಗೌಡನಿಗೆ ಕಿಸ್ ಕೊಡಲು ಓಕೆನಾ?
ಆಯ್ತು, ನೀವು ನನ್ನನ್ನು ಬಿಡೋದಾದ್ರೆ ಖಂಡಿತ ಕೊಡುತ್ತೇನೆ.
ನೀನು ನನಗೆ ಕಿಸ್ ಕೊಟ್ರೆ ನಾನು ನಿನ್ನನ್ನು ಖಂಡಿತವಾಗಿ ಸುಮ್ಮನೆ ಸೇಫ್ ಆಗಿ ಕಳ್ಸಿಕೊಡ್ತಾ ಇದ್ದೇನೆ.
ಆಯ್ತು ಗೌಡ್ರೆ, ನೀವು ಹೇಳಿದಾಗೆ ಆಗಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಗೌಡ, ಈಗಲಾದ್ರೂ ಹೋಗೋದಕ್ಕೆ ನಿನಗೆ ಅನುಮತಿ ಕೊಡ್ತೇನೆ.
ಎಲೆ ಹುಚ್ಚ ಎಣ್ಣೆ, ಸಾವಿರಹಳ್ಳಿ ಸಾಹುಕಾರ ಭದ್ರೇಗೌಡನಿಗೆ ಒಂದು ಕೆನ್ನೆಗೆ ಮುತ್ತು ಕೊಟ್ಟರೆ ಮಾತ್ರ ನಿನ್ನನ್ನು ಬಿಟ್ಟು ಕೊಡಲು ಈ ಸಾವಿರಹಳ್ಳಿ ಸಾಹುಕಾರ ಮಳ್ಳು ಕುರಿಯಲ್ಲ. ಜಾಣ ಮರಿ ನೋಡು ಜ್ಯೋತಿ, ಆ ನಿಮ್ಮ ಅಣ್ಣ ಬಡಕುನಿರ ದೇಶನ ಮನೆತನ ಮೇಲೆ ಸಾವಿರಹಳ್ಳಿ ಸಾಹುಕಾರ ಭದ್ರೇಗೌಡ ಇಟ್ಟು ಸೇರ ಸೇಡು ತೀರಬೇಕಾದ್ರೆ ನಿನ್ನ ಸೀಲು ಸುಟ್ಟು ಸುಡುಬೂದಿಯಾಗಲೇಬೇಕು. ಅಂದಾಗ ಈ ಸಾವಿರಹಳ್ಳಿ ಸಾಹುಕಾರ ಮನಸ್ಸಿಗೆ ಶಾಂತಿ. ಏ
ಏ ಗೌಡ, ಮುಚ್ಚೋ ಬೇಡ. ನಮ್ಮ ಮಣ್ಣನ ಮೇಲೆ ಸೇಡಿಗಾಗಿ ನನ್ನ ಶೀಲನ್ನ ಮಾಡ್ತೈತಿ ಹೇಳ್ತಾ ಇದ್ದಿಲ್ಲ, ನಾಚಿಕೆ ಆಗುದಿಲ್ವ ನಿನಗೆ? ನೀನು ನಿಜವಾಗಿ ಗಂಡಸೆ ಆಗಿದ್ರೆ ನಮ್ಮ ಅಣ್ಣನ ಮುಂದೆ ಹೇರಿ ಹೋಗಿ ಛಲ ತೀರಿಸ್ಕೊ. ಅದನ್ನು ಬಿಟ್ಟು ಕೇವಲ ಒಂದು ಹೆಣ್ಣಿನೊಂದಿಗೆ ಶೀಲ ಹಾಳು ಮಾಡ್ತೀನಿ ಅಂದ್ರೆ ನೀನ್ ಯಾವ ಗಂಡಸ? ನರಸತ್ತ ಷಂಡ ನೀನು.
ಲೇ ಜ್ಯೋತಿ, ಸಾವಿರಹಳ್ಳಿ ಸಾಹುಕಾರ ಭದ್ರೇಗೌಡನಿಗೆ ಗಂಡಸ್ತನಿಗೆ ಸವಾಲು ಹಾಕಿದ್ಯಾ ಸೊಕ್ಕಿನ ಸೂಳೆ. ನೋಡು ಸೋತಿಯ, ನಿನಗೀಗಲೇ ತೋರಿಸುವೆ ಸಾವಿರ ಹಳ್ಳಿ ಸಾಹುಕಾರ ಭದ್ರೇಗೌಡ ಗಂಡಸು ಇಲ್ಲ ನಿನ್ನಂತ ಸೊಕ್ಕಿನ ಸೂಳೆಯ ಮಿಂಡನ್ನು ಅಂತ. ಈಗಲೇ ತೋರಿಸುವೆ ನನ್ನ ಗಂಡಸ್ತನವನ್ನ.